ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ನಲವತ್ತೊಂಬತ್ತನೆಯ ಶ್ಲೋಕ. ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನಿ ನಿಷ್ಕ್ರಿಯಾ ನಿಷ್ಪರಿಗ್ರಹ. ಇಲ್ಲಿ ಸಂಕಲ್ಪ ವಿಕಲ್ಪಗಳಿಲ್ಲದೆ ಸಮಸ್ಥಿತಿಯನ್ನು ಸದಾಕಾಲ ಹೊಂದಿರುವ ದೇವಿ ನಿರ್ವಿಕಲ್ಪ. ಇದು ಸಮಸ್ಥಿತಿಯದು. ಸರ್ವ ಬಾಧೆಗಳಿಗೆ ಕಾರಣವಾದ ಭ್ರಾಂತಿ ಎನ್ನುವುದಿಲ್ಲ ಆ ತಾಯಿಗೆ. ನಿರಾಬಾಧ, ಶಿವಶಕ್ತಿಗಳಿಗೆ ಯಾವ ಭೇದವೂ ಇಲ್ಲವೆಂದು ನಿರೂಪಿಸುವ ಜಗನ್ಮಾತೆ ನಿರ್ಭೇದ. ಭಕ್ತರಲ್ಲಿ ಕೂಡ ಶಿವನು ದೊಡ್ಡವನೇ, ಶಿವಪೂಜೆ ದೊಡ್ಡದೇ, ಅಮ್ಮನವರು ಶ್ರೇಷ್ಠವೇ, ಅಮ್ಮನವರ ಪೂಜೆ ಶ್ರೇಷ್ಠವೇ, ಇಂತಹ ಭೇದ ಭಾವಗಳ ಸಂಘರ್ಷಣೆಗಳಿಗೆ ಎಡೆಮಾಡಿಕೊಡದಂತೆ ಆ ತಾಯಿ ಭೇದನಾಶಿನಿಯಾಗಿ ಎಲ್ಲವನ್ನು ನಾಶರಹಿತವಾದುದು, ನಾಶವಿಲ್ಲದ್ದು ಆದ ಆ ದೇವಿ ನಿರ್ನಾಶ. ಆಕೆ ಮೃತ್ಯುಮಥನಿ. ಕಾಲಕಾಲನಾದ ಮಹಾಮೃತ್ಯುವನ್ನೇ ಸಹಿತ ಆ ದೇವಿ ಮಥಿಸುತ್ತಾಳೆ, ಅಂದರೆ ಶಾಸಿಸುತ್ತಾಳೆ, ಹೊಡೆದೋಡಿಸುತ್ತಾಳೆ. ತನ್ನನ್ನು ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸುವ ಭಕ್ತರನ್ನು ಮೃತ್ಯುವಿನಿಂದ ಸಹ, ಮೃತ್ಯು ಎನ್ನುವುದು ಒಂದು ಸಹಜವಾದ ಪರಿಣಾಮವಾದ್ದರಿಂದ ಅದಕ್ಕೆ ಭಯಪಡಬಾರದು. ಪ್ರತಿ ಶರೀರಧಾರಿಗೂ ಅದೊಂದು ದಿನ ವಿಶ್ರಾಂತಿ ಮಂದಿರ ಎನ್ನುವ ಭಾವನೆ ಉಂಟಾಗುವ ಮನಸ್ಥಿತಿಯನ್ನು ಒದಗುತ್ತದೆ. ಮೃತ್ಯು ಭಯವಿಲ್ಲದಿದ್ದಾಗ ಮೃತ್ಯು ಸಹ ಏನು ಮಾಡಬಲ್ಲದು? ಆ ಭಯವಿಲ್ಲದ ಸ್ಥಿತಿಯನ್ನು ದೇವಿ ಪೂಜೆಯನ್ನು ಕೈಗೊಂಡ ಯಾರಾದರೂ ಸಹ ಸಾಧಿಸಬಲ್ಲರು. ಅಂತಹ ಭಕ್ತರ ಮೃತ್ಯುವನ್ನು ದೂರ ಮಾಡಿ ಜಗನ್ಮಾತೆಯು ಅಮೃತತ್ವವನ್ನು ಪ್ರಸಾದಿಸುತ್ತಾಳೆ. ಆ ಅಮೃತತ್ವದ ಭಾವನೆಯಲ್ಲಿನ ಅನುಭೂತಿಯು ಧೈರ್ಯವನ್ನು ಕೊಡುತ್ತದೆ. ಆಕೆ ಮೃತ್ಯುಮಥನಿ. ಆಕೆ ಸಕಲ ಕಾರ್ಯಗಳನ್ನು ಸಹ ಸಮರ್ಥಳಾಗಿ ನಿರ್ವಹಿಸುತ್ತಾಳೆ. ಆದರೂ ನಿಷ್ಕ್ರಿಯಳೆನಿಸಿದ ಕಾರಣದಿಂದ ಆ ಕಾರ್ಯಗಳ ಫಲಾಫಲ ಅಂದರೆ ಫಲಿತಾಂಶಗಳಲ್ಲಿ ಆಕೆ ಬಂಧವನ್ನು ಏರ್ಪಡಿಸುವುದಿಲ್ಲ, ಅಥವಾ ಫಲಗಳಲ್ಲಿ ಆಕೆ ಬಂಧವನ್ನು ಏರ್ಪಡಿಸಿಕೊಳ್ಳದ ಕಾರಣ ಆಕೆ ನಿಷ್ಕ್ರಿಯಳು. ಯಾರ ಬಳಿಯೂ ಯಾರನ್ನೂ ಸಹ ಪರಿಗ್ರಹಿಸದೆ ಅಂದರೆ ಪಡೆಯದೆ ಆ ತಾಯಿ ನಿಷ್ ನಿಷ್ಪರಿಗ್ರಹ.
ಭಕ್ತಿ ಎನ್ನುವ ಪುಷ್ಪವನ್ನು ಶ್ರದ್ಧಾ ಭಕ್ತಿಗಳಿಂದ ಆ ತಾಯಿಯ ಪಾದಗಳಲ್ಲಿ ಸಮರ್ಪಿಸಿಕೊಂಡಾಗ ಅದೊಂದನ್ನು ಆಕೆ ಮಾತ್ರ ಪರಿಗ್ರಹಿಸಿ ಆ ಒಂದು ಭಕ್ತಿ ಎನ್ನುವ ಪುಷ್ಪಕ್ಕೆ ಬದಲಾಗಿ ನಮಗೆ ಜನ್ಮರಾಹಿತ್ಯವನ್ನೇ ಪರಂಧಾಮನನ್ನು ಮಹಾಯೋಗೀಶ್ವರರಿಗಲ್ಲದೆ ಬೇರೆಯವರಿಗೆ ಲಭ್ಯವಾಗದ ಕೈವಲ್ಯ ಪದವಿಯನ್ನೇ ನಮಗೆ ಅಮ್ಮ ಪ್ರಸಾದಿಸ್ತಾಳೆ. ಇದಿಷ್ಟು ಲಲಿತಾ ಸಹಸ್ರನಾಮದಲ್ಲಿ ನಲವತ್ತೊಂಬತ್ತನೇ ಶ್ಲೋಕ ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರೂ ಲಲಿತಾ ಸಹಸ್ರನಾಮವನ್ನು ಓದಿ, ಓದೋಕ್ಕೆ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಕೇಳ್ತಾ ಹೋಗಿ, ನಿಜವಾಗ್ಲೂ ಅದರ ಅರ್ಥ ತಿಳ್ಕೊಳ್ತಾ ಹೋದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.